ಮೊನ್ನೆ ಹಿಂದೂ ನಾಯಕರೊಬ್ಬರು ಶ್ರೀಯುತ ಚಕ್ರವರ್ತಿ ಸೂಲಿಬಲೆಯವರು ದಕ್ಷಿಣ ಕನ್ನಡದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಒಂದೇ ಒಂದು ಮಾತಾಡಿದರು ಅವರು,
ಯಾವುದೋ ಒಂದು ಇಪ್ಪತ್ತು ನಿಮಿಷದ ಒಂದು ಯೂಟ್ಯೂಬ್ ವಿಡಿಯೋ ನಾವು ನಂಬಿಕೊಂಡಿರುವಂತ ದೈವದ ಮೇಲೆ, ನಾವು ನಂಬಿಕೊಂಡಿರುವಂತ ದೇವರ ಮೇಲೆ ಅನುಮಾನ ಹುಟ್ಟಿಸುವಂತೆ ಮಾಡಬಲ್ಲದ್ದು ಅಂತಂದ್ರೆ ನಮ್ಮ ಶ್ರದ್ಧೆಗೆ ಯಾವ ಪರಿಯ ಭಂಗ ಬಂದಿದೆ. ಈ ತರದ ಯಾವ್ದಾದ್ರೂ ಭಂಗ ಬಂದಾಗ ಸ್ಟ್ರಾಂಗ್ ರಿಯಾಕ್ಷನ್ ಕೊಡಬಲ್ಲಂತ ಸಮರ್ಥವಾಗಿರುವಂತ ಹಿಂದೂ ಸಮಾಜ ಬೇಕು ಅಂತ.
ಸನಾತನ ಹಿಂದೂ ಧರ್ಮವನ್ನ ಒಬ್ಬ ಸೂಲಿಬಲೆಯಿಂದ ಕಲಿಯುವಂಥದ್ದು ನಾವು ಏನೂ ಇಲ್ಲ. ಇಪ್ಪತ್ತು ನಿಮಿಷದ ವಿಡಿಯೋ ಒಂದು ಧಾರ್ಮಿಕ ಶ್ರದ್ಧೆಯನ್ನು ಅಲುಗಾಡಿಸಬಲ್ಲುದೇ ಅಂತ ನೀವು ಹೇಳಿದ್ರಲ್ಲ, ಧಾರ್ಮ ಅವನ ವಿಡಿಯೋದಿಂದ ಎಲ್ಲಿಯೂ ಧಾರ್ಮಿಕ ಶ್ರದ್ಧೆ ಅಲುಗಾಡಲಿಲ್ಲ. ನಿಮ್ಮ ಭಾಷಣದಿಂದ ಧಾರ್ಮಿಕ ಶ್ರದ್ಧೆ ಅಲುಗಾಡಿದೆ. ಒಂದು ದೇವಸ್ಥಾನದ ಜಾಗದಲ್ಲಿ ನಿಂತು ನೀವು ಮೈಕ ಹಿಡಿದು ನೀವು ಆರು ಮಕ್ಕಳು ಮಾಡಿ ಐದು ಮಕ್ಕಳು ಮಾಡಿ ಅಂತೇಳಿ ನೀವು ಮೈಕ ಹಿಡಿದು ಮಕ್ಕಳನ್ನು ಮಾಡುವಂಥ ಸ್ಕೀಮ್ ಜನರಿಗೆ ಕೊಡುವುದಾದರೆ ಅದು ನಿಮ್ಮ ಅದು ಧಾರ್ಮಿಕ ಶ್ರದ್ಧೆಗೆ ಅಪವಾದ ಆಗುವಂಥದ್ದು. ನೀವು ಎಲ್ಲಿ ಯಾವ ಜಾಗದಲ್ಲಿ ನಿಂತು ನೀವು ಇನ್ನೊಂದು ಧರ್ಮದವರು ಇನ್ನೊಂದು ಜಾತಿಯವರ ಹೆಣ್ಣು ಮಕ್ಕಳನ್ನು ಮದುವೆ ಆಗಿ ಅಂತ ಹೇಳುವಂಥದ್ದು ಅದು ನಿಮ್ಮ ನಮ್ಮ ಧಾರ್ಮಿಕ ಶ್ರದ್ಧೆಯನ್ನು ಅಲುಗಾಡುವಂಥ ಅಲು ಅಲುಗಾಡಿಸುವಂಥ ವಿಚಾರ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರಿಗೂ ಒಂದು ಸಂಸ್ಕಾರ ಅಂತ ಇದೆ, ಒಂದು ಕುಟುಂಬ ಪದ್ಧತಿ ಇದೆ, ಒಂದು ಬರಿಯ ನಿಯಮ ಇದೆ, ಒಂದು ಅಲಿಯ ಕಟ್ಟು ಮಕ್ಕಳು ಕಟ್ಟುಗಳೆಂಬ ನಿಯಮ ಇದೆ, ಒಂದು ಆರಾಧನಾ ನಿಯಮಗಳಿದೆ. ಇಲ್ಲಿ ಎಲ್ಲ ಮನೆ ಎಲ್ಲ ಕುಟುಂಬಗಳನ್ನು ನೀವು ನೋಡಿ, ಎಲ್ಲ ತಾಯಿ ಎಲ್ಲಂಥ ಮಕ್ಕಳಿಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ಅವರ ಬಾಯಲ್ಲಿರುವಂಥದ್ದು ನನ್ನ ಮಗು ಒಂದು ಒಳ್ಳೆಯ ಸ್ವಜಾತಿಯಾದಂಥ ನಮ್ಮ ಕುಟುಂಬದಲ್ಲೇ ಇರುವಂಥ ಒಳ್ಳೆಯ ಗಂಡನನ್ನು ಗಂಡ ಹೆಣ್ಣನ್ನು ಹಿಡಿದು ಸಂಸಾರಿ ಆಗುವಂಥ ಆಸೆ ಪಡುವಂಥವರೆಲ್ಲರೂ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಎಂಬುದು ನಿಮ್ಮ ಬರಿಯ ಒಂದು ರಾಜಕೀಯವಾದಂಥ ಆರು ಶಾಸಕರನ್ನ ಎರಡು ಸಂಸದರನ್ನ ನಿರ್ಮಾಣ ಮಾಡಲಿಕ್ಕೆ ಪೂರಕವಾದಿತೇ ವಿನ ಇಲ್ಲಿಯ ಪ್ರಾದೇಶಿಕ ನಿಯಮವನ್ನು ಉಳಿಸಲಿಕ್ಕೋಸ್ಕರ ಎಲ್ಲಿ ನಮ್ಮ ಹಿರಿಯರ ಕಟ್ಟುಪಾಡುಗಳನ್ನ ಉಳಿಸಲಿಕ್ಕೆ ನಿಮ್ಮ ಈ ಮಂತ್ರ ಎಲ್ಲಿಯೂ ಅವಶ್ಯಕತೆ ಬೀಳುವುದಿಲ್ಲ ಬೀಳುವುದಿಲ್ಲ. ನಿಮ್ಮ ಮಾತುಗಳು ಬರಿಯವಾದಂಥ ನಿಮಗೆ ಹೊಟ್ಟೆಪಾಡಿಗೋಸ್ಕರ ರಾಜಕೀಯಕ್ಕೋಸ್ಕರ ಉಪಯೋಗವಾಗ್ತದೆ ವಿನ ಇದಲ್ಲ. ಇಲ್ಲಿಯ ಪ್ರತಿ ಒಂದು ಮಗುವಿನ ಕುಟುಂಬದಲ್ಲಿಯೂ ಎಲ್ಲಿಯಾದರೂ ಅವರ ಈ ರೀತಿಯಾದಂಥ ಪ್ರೇಮ ಬಂಧಕ್ಕೆ ಅನ್ಯ ಜಾತಿ ಧರ್ಮದ ಸಮಸ್ಯೆಗೆ ಬಂದಾಗ ಅವರು ನೇರ ಮೊರೆ ಹೋಗುವಂಥದ್ದೇ ನಮ್ಮ ತುಳುನಾಡ ದೈವಗಳ ಅಂಗನಕ್ಕೆ, ತುಳುನಾಡ ದೈವಗಳ ನೇಮಕ್ಕೆ, ತುಳುನಾಡ ದೈವಗಳ ಚಾವಡಿಗೆ ಬಂದು ಕಣ್ಣೀರಿಟ್ಟು ಅದೇ ತಂದೆ ತಾಯಿ ನನ್ನ ಮಗುವಿನ ಈ ಒಂದು ಬಂಧದಿಂದ ಪಾರು ಮಾಡು, ನಮ್ಮನ ಮನಸ್ಸನ್ನು ಕರಗಿಸು, ಭಾವನೆಯನ್ನು ತಿರುಗಿಸು, ನಮಗೆ ಎಲ್ಲಿಯಾದರೂ ನಮ್ಮದೇ ಆದಂಥ ಒಂದು ಕುಟುಂಬದ ಗಂಡು ಮಗುವನ್ನು ಮದುವೆಯಾಗಿ ಸಂಸಾರಿಯಾಗಿ ಕುಟುಂಬದ ಕೀರ್ತಿಯನ್ನು ಉಳಿಸುವಂತಾಗಲಿ ಅಂತ ತಂದೆ ತಾಯಿಗಳು ಅಲ್ಲಿ ದೇವಸ್ಥಾನದಲ್ಲಿ ಕಣ್ಣೀರಿಡುವಂಥ ಜಾಗದಲ್ಲಿ ನೀವು ಬಂದು ಹೇಳ್ತಾ ಇದ್ದೀರಿ, ನೀವು ಇನ್ನು ಇನ್ನೊಂದು ಧರ್ಮದ ಹುಡುಗಿಯನ್ನು ಮದುವೆಯಾಗಿ, ನೀವು ಇನ್ನೊಂದು ಜಾತಿಯನ್ನು ಮದುವೆಯಾಗಿ ಅಂತ ಹೇಳ್ತಾ ಇರುವಂಥದ್ದು ಇದು ನಿಮ್ಮ ಧಾರ್ಮಿಕ ಶ್ರದ್ಧೆಯನ್ನು ಅಲುಗಾಡಿಸುವಂಥ ವಿಚಾರ. ತುಳುನಾಡ ದೈವಗಳಲ್ಲಿ ಒಂದು ನಿಯಮಗಳಿದೆ. ಅನೇಕ ದೈವಗಳಿಗೆ ಮದುವೆಯಾಗದ ಸಂಕಲ್ಪವಾಗದಂಥ ದೈವಗಳಿಗೆ ಕರಿಮಣಿ ಕೊಡುವ ನಿಯಮವಾಗಲಿ, ತೊಟ್ಟಿಲ ಮಗು ಕೊಡುವಂಥ ನಿಯಮವಾಗಲಿ ಇರುವುದಿಲ್ಲ.
ತುಳುನಾಡ ದೈವಗಳ ಅಂಗಣದಲ್ಲಿ ಎಲ್ಲಿಯೂ ಪ್ರಚೋದನಕಾರಿಯಾದಂತಹ ಭಾಷಣವನ್ನು ಮಾಡುವ ಹಾಗಿಲ್ಲ. ಜಾತಿ ಧರ್ಮದ ಆಧಾರದಲ್ಲಿ ಮನುಷ್ಯರನ್ನು ವಿಂಗಡಿಸುವಂಥ ನಿಯಮಗಳಿಲ್ಲ. ತುಳುನಾಡ ದೈವಗಳೆಲ್ಲವೂ ಜೊತೆ ಎಲ್ಲವೂ ಸಾಮರಸ್ಯದ, ಎಲ್ಲ ಜಾತಿ ಮತಧರ್ಮಗಳ ಭೇದವಿಲ್ಲದ, ಬಡವ ಬಲ್ಲದ ಭೇದವಿಲ್ಲದಂತಹ ಒಂದು ಒಂದು ಸತ್ಯಾರಾಧನೆ, ದೈವಾರಾಧನೆ. ಅಂಥ ದೈವಸ್ಥಾನದ ಅಂಗಳದಲ್ಲಿ ನಿಂತು ನೀವು ಈ ರೀತಿಯಾದಂತಹ ಪರಿಸರಕ್ಕೆ ಮತ್ತೆ ವ್ಯಕ್ತಿತ್ವಕ್ಕೆ, ಸಮಾಜಕ್ಕೆ ಮಾರಕವಾಗುವಂತಹ ಒಂದು ಹೇಳಿಕೆಗಳನ್ನು ನೀಡುವುದಾದರೆ ಏನರ್ಥ? ನಿಮ್ಮ ಎಲ್ಲ ಭಾಷಣಗಳು ಒಂದು ಬಾಯಿಪಾಠ ಕಂಠಪಾಠ ಮಾಡಿದಂಥ ಭಾಷಣಗಳನ್ನು, ಜನರನ್ನ ಈ ರೀತಿ ಮಂಕು ಮರಳು ಮಾಡುವಂಥ ಭಾಷಣಗಳನ್ನ ಇಲ್ಲಿ ದಯವಿಟ್ಟು ದಕ್ಷಿಣ ಕನ್ನಡ ಜಿಲ್ಲೆಗೆ ತಂದು ನೀವು ಬೆಂಕಿ ಹಚ್ಚುವಂಥ ಕೆಲಸ ಮಾಡಬೇಡಿ. ನೀವು ಪ್ರಶ್ನೆ ಮಾಡಲಿಕ್ಕೆ ಸಾವಿರಾರು ವಿಚಾರಗಳಿದೆ. ನೀವು ಅತಿ ಒಂದು ಸಾಮೂಹಿಕ ಹಿಂದೂಗಳ ಬರ್ಬರ ಹತ್ಯೆಯ ಬಗ್ಗೆ ನೀವು ಮಾತನಾಡಬೇಕಿತ್ತು, ಅತ್ಯಾಚಾರದ ಬಗ್ಗೆ ಮಾತನಾಡಬೇಕು, ಧಾರ್ಮಿಕವಾದಂಥ ಕೆಲವೊಂದು ಕೆಲವು ಅವ್ಯವಹಾರಗಳ ಬಗ್ಗೆ ನೀವು ಮಾತನಾಡಬೇಕಿತ್ತು, ರಾಜಕೀಯವಾಗಿ ನಿಷ್ಕ್ರಿಯವಾದಂಥ ಇಲ್ಲಿಯ ಸಮಾಜದ ಬಗ್ಗೆ ನೀವು ಮಾತನಾಡಬೇಕು, ಇಲ್ಲಿ ಅನ್ಯೋನ್ಯವಾಗಿದ್ದಂಥ ಸಮಾಜದ ಬಗ್ಗೆ ನೀವು ಒಂದು ಉತ್ತಮ ಬಾಂಧವ್ಯದ ಜೊತೆ ಬದುಕುವಂಥ ಸಮಾಜದ ಜೊತೆ ನಿಮ್ಮ ಮಾತಿನ ಅವಶ್ಯಕತೆ ಇಲ್ಲ ಅಂತ ನಾವು ಹೇಳುವಂಥದ್ದು.
ಮತಾಂತರ ಆಗ್ತಾ ಇದೆ, ಮತಾಂತರ ಆಗ್ತಾ ಇದೆ ಅಂತ ಎಷ್ಟು ದಿನ ಅಂತ ಬಡದಾಡೋದು? ಘರ್ ವಾಪಸಿ ಮಾಡೋದು ಹೇಗೆ ಅಂತ ಮನೆ ಮನೆಗೂ ಕಲಿಸಿಕೊಡೋಣ ನಾವು. ಹಿಂದೂ ಸಮಾಜದ ರಕ್ಷಣೆಗೆ ಇಷ್ಟು ಮಾಡದೆ ಹೋದ್ರೆ ಹೇಗೆ? ನೀನು ಮೂರು ಮಕ್ಕಳು ಮಾಡ್ಕೋಬೇಕು ಸರಿ, ಹಿಂದೂ ಸಮಾಜದ ರಕ್ಷಣೆ ಬೇಕು. ನಿನ್ನ ಮೂರನೇ ಮಗುವನ್ನ ಅದಕ್ಕೆ ಎಜುಕೇಶನ್ ಕೊಡಿಸುವಂತ, ಅದಕ್ಕೆ ತೊಂದರೆ ಆಗದಂತೆ ನೋಡಿಕೊಳ್ಳುವ ಹೊಣೆಗಾರಿಕೆ ನಂದು ಅಂತ ಯಾರ್ಯಾರು ಇಲ್ಲಿ ಬಿಸ್ನೆಸ್ ನಡೆಸ್ತಿದ್ದೀರೋ ಒಂದು ಸಂಕಲ್ಪ ಮಾಡ್ರಲ್ಲ, ನಿಮ್ಮ ಅಂಗಡಿಗೆ ಕೆಲ್ಸಕ್ಕೆ ಬರುವಂತ ಹುಡುಗನಿಗೆ ಹೇಳಿ, ಅವನು ಹೇಳ್ತಾನೆ ಆಗ್ಬೋದು ಸರ್, ಆಗಿದ್ರೆ ನೀವು ಇಷ್ಟು ಧೈರ್ಯ ಕೊಡ್ತೀರಾ ಅಂತಂದ್ರೆ ಮೂರೇನು ನಾಲ್ಕು ಮಕ್ಕಳಾದ್ರೂ ಆಗ್ಲಿ ಅಂತ ಧೈರ್ಯವಾಗಿ ಹೇಳ್ತಾನೆ.
ಮಕ್ಕಳು ಮಾಡೋದಂದ್ರೆ ಹಂಚಿನ ಕಾರ್ಖಾನೆಯ ಅಲ್ಲ, ಏನಾದ್ರು ಫ್ಯಾಕ್ಟ್ರಿಯ ಇದು? ಋಣಬಂಧದಲ್ಲಿ ಆಗುವಂಥದ್ದು ಮಕ್ಕಳು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವು ಮಕ್ಕಳು ಮಾಡುವಂತ ಪ್ರೇರಣೆಯನ್ನು ಕೊಡಬೇಡಿ. ಮದುವೆ ಆಗದವರು ನೀವು ಇನ್ನೊಬ್ಬರಿಗೆ ಮದುವೆ ಮಕ್ಕಳು ಮಾಡಲಿಕ್ಕೆ ನೀವು ಪ್ರೇರಣೆ ಕೊಡ್ತೀರಂದ್ರೆ ಇದರಿಂದ ಮೂರ್ಖತನದ ಮಾತಿದೆಯಾ? ಯಾರೋ ಒಬ್ಬರು ನಾಲ್ಕೈದು ಮಕ್ಕಳು ಹುಟ್ಟಿಸಿ ನಿಮಗೆ ಫೋನ್ ಮಾಡಿ ನನ್ನ ಹತ್ರ ಐದು ಮಕ್ಕಳು ಹುಟ್ಟಿಸಿದ್ದೇನೆ, ನನಗೊಂದು ಕೆಲಸ ಕೊಡಿ, ಬೋನಸ್ ಕೊಡಿ, ನಿಮಗೆ ಕೇಳುವಷ್ಟು ದಾರಿದ್ರತೆಗೆ ತರ್ತಾ ಇದ್ದೀರೇನೋ ನೀವು ಹಿಂದೂ ಹಿಂದುತ್ವವನ್ನ. ಅನೇಕ ಭಯೋತ್ಪಾದಕರ ಸೃಷ್ಟಿಯಾದದ್ದು ಸಮೇತ ಕೆಲವು ಧಾರ್ಮಿಕ ಗುರುಗಳು ಅವರಿಗೆ ಬೇಕಾಗುವಂತ ಬ್ರೈನ್ ವಾಶ್ ಮಾಡುವಂತ ಮಾತುಗಳನ್ನು ಹೇಳಿ, ನೀನು ಇಷ್ಟು ಜನರನ್ನ ಕೊಂದ್ರೆ ಸ್ವರ್ಗದಲ್ಲಿ ಕುದುರೆ ಸಿಗ್ತದೆ, ಸ್ವರ್ಗ ಸಿಗ್ತದೆ, ಈ ರೀತಿಯಾಗಿ ಎಲ್ಲ ತಪ್ಪು ಸಂದೇಶ ಮಾಡಿ ಕೈಗೆ ಕತ್ತಿ ಹಿಡಿದು ಬಂದೂಕು ಹಿಡಿದು ಭಯೋತ್ಪಾದಕರನ್ನಾಗಿ ಮಾಡಿದ್ದು ಧರ್ಮಗುರುಗಳು. ಇವತ್ತು ಸನಾತನ ಧರ್ಮಕ್ಕೂ ನಿಮ್ಮಂಥವರೇ ಇವತ್ತು ಬಂದು ಇಂಥ ಪ್ರೇರಣಾತ್ಮಕವಾದ ಕೆಟ್ಟ ಶಬ್ದ ಜನರನ್ನ ಪ್ರಚೋದನಕಾರಿ ಭಾಷಣ ಮಾಡುವುದರ ಮುಖಾಂತರ ಜನರನ್ನ ಒಂದು ಒಂದು ಜ್ಞಾನವಂತ ಒಂದು ಹಿಂದುವನ್ನಾಗಿಯೋ ಒಬ್ಬ ಅನುಭವಿ ದೈವಭಕ್ತ ಹಿಂದುವನ್ನಾಗಿಯೋ ಸೃಷ್ಟಿಸುವ ಬದಲು ಒಬ್ಬ ಪ್ರಚೋದನಕಾರಿ ಕ್ರೂರ ಹಿಂದೂಗಳನ್ನ ನೀವು ನಿರ್ಮಾಣ ಮಾಡುವಂತ ಕೆಲಸಗಳು ನಿಮ್ಮ ಭಾಷಣದಿಂದ ಆರಂಭವಾಗ್ತಾ ಇದೆ. ಅಂದು ನಾರಾಯಣ ಗುರುಗಳು ಸಮೇತ ವಿಶ್ವದ ಎರಡನೇ ಏಷ್ಯಾದ ಮೊದಲ ಸರ್ವಧರ್ಮ ಸಮ್ಮೇಳನವನ್ನು ಮಾಡಿದ್ರು. ಆ ಸಮಯದಲ್ಲಿ ಅವರು ಕರೆ ಕೊಟ್ಟದ್ದು ಬುದ್ಧನ ಕರುಣೆ ಇರಲಿ, ಜೀಸಸ್ನ ಸಹೋದರತೆ ಇರಲಿ, ಮಹಮ್ಮದನ ಪ್ರೀತಿ ಇರಲಿ, ಹಿಂದುವಿನ ಜ್ಞಾನವಿರಲಿ ಅಂತ ಹೇಳಿದ್ರು. ರಾಷ್ಟ್ರೀಯತೆಯನ್ನ ಬಂದು ಇಲ್ಲಿ ನೀವು ಮಾತಾಡ್ತಾ ಇದ್ದೀರಾ. ನಮಗೆ ಪ್ರಾದೇಶಿಕತೆಯ ಬಗ್ಗೆ ಚರ್ಚೆಗಳು ಬೇಕು ನಿಮ್ಮ ಹತ್ರ.
ಪ್ರಾದೇಶಿಕ ಚರ್ಚೆಗಳು ಬೇಕು. ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಕುಟುಂಬ ಪದ್ಧತಿಗೆ ನೋವಾಗಿದೆ. ನಮ್ಮ ಕುಟುಂಬ ಪದ್ಧತಿಯಲ್ಲಿ ಒಂದು ಚೌಕಟ್ಟು ಇದೆ, ಅದರೊಂದು ಹಿರಿತನದ ಗೌರವ ಇದೆ, ಅದರೊಳಗಡೆ ಕೆಲವೊಂದು ವಿಚಾರಗಳಿದೆ. ನೀವು ನಮ್ಮ ಸನಾತನ ಹಿಂದೂ ಧರ್ಮದ ವಿಚಾರದಲ್ಲಿ ಜನರಿಗೆ ವಿಷಬೀಜ ಬಿತ್ತುವಂತ ಕೆಲಸವನ್ನು ಮಾಡಿದಿರಿ, ನೀವು ಮಾಡಿದಿರಾ? ಪ್ರತಿಯೊಂದು ಮನೆಯ ತಾಯಿಯು ನನ್ನ ಮಗು ನನ್ನ ಜಾತಿಗೆ ಸಂಬಂಧಪಟ್ಟಂತ, ನನ್ನ ಕುಟುಂಬಕ್ಕೊಳಪಟ್ಟಂತ, ನನ್ನ ವ್ಯಾಪ್ತಿಯ ಒಳಗಡೆ ಗಂಡು ಹೆಣ್ಣನ್ನು ಆಯ್ಕೆ ಮಾಡಿ ಆಯ್ಕೆ ಮಾಡಬೇಕಂತ ಆಸೆ ಪಡುವಂಥದ್ದು. ಆ ರೀತಿ ನೀವು ಮಾಡುವುದಾದರೆ ನೀವೇ ಇಲ್ಲಿ ಒಂದು ನಾಲ್ಕೈದು ಅನ್ಯ ಧರ್ಮೀಯರನ್ನು ಹಾಕಿ ಒಂದು ಹತ್ತಿಪ್ಪೈದು ಮಕ್ಕಳನ್ನು ಹುಟ್ಟು ಹಾಕಿ, ಇಲ್ಲಿ ಅನೇಕ ಸರಕಾರಿ ಜಾಗ ಜಾಗಗಳಿವೆ, ಎಲ್ಲಾದರೂ ಸರ್ಕಾರದಿಂದ ಅಲ್ಲಲ್ಲಿ ಒಂದು ಐದತ್ತು ಸೆನ್ಸ್ ಗು ಒಂದು ಒಂದು ಮನೆ ಮಾಡಿಕೊಂಡು ಸಂಸಾರ ಸಾಕೊಳ್ಳಿ ನೀವು. ನೀವು ನೋಡಿ, ಮದುವೆಯೂ ಆಗಲಿಲ್ಲ, ಕುಟುಂಬವನ್ನು ನೋಡಿದ ಅನುಭವ ಇಲ್ಲ, ಮನೆಗೆ ನೀವು ಬೇಕಾಗುವಂಥ ರೇಷನ್ ಕೊಂಡೋಗಿ ಗೊತ್ತಿಲ್ಲ, ಕರೆಂಟ್ ಬಿಲ್ ಕಟ್ಟಿ ಗೊತ್ತಿಲ್ಲ ನಿಮಗೆ. ನೀವು ಆತಿರುವಾಗ ನಿಮಗೆ ತುಂಬ ಸಮಯಗಳಿದೆ, ಆರಾಮವಾಗಿ ಬೇರೆ ಬೇರೆ ಧರ್ಮದ ಜನರನ್ನು ಮದುವೆ ಆಗಿ ಒಂದು ಹತ್ತು ಮನೆಗೆ ವಾರ ಇಟ್ ಇಟ್ಕೊಳ್ಳಿ ನೀವು. ನಮಗೆ ನಿಮ್ಮ ಇಂಥ ಒಂದು ಕೆಟ್ಟ ರೀತಿಯ ಚಿಂತನೆಗಳು ಇಲ್ಲಿ ದಕ್ಷಿಣ ಕನ್ನಡಕ್ಕೆ ಅವಶ್ಯಕತೆ ಇಲ್ಲ.